ಎಸ್, Bengaluru ತೋದು ತೊಪ್ಪೆಯಾಗಿದೆ. Bengaluru ಇನಲ್ಲಿ ಕಾಲಿಡೋದಕ್ಕೆ ಜಾಗ ಇಲ್ಲ. ಎಲ್ಲಿ ನೋಡಿದರಲ್ಲಿ ನೀರು, ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜನ ಹೊರಗಡೆ ಬರಕ್ಕಾಗ್ತಾ ಇಲ್ಲ. ಅದರಲ್ಲೂ ಕೂಡ ತಗ್ಗು ಪ್ರದೇಶಗಳಲ್ಲಿ ಯಾವ ಲೆವೆಲ್ಗೆ ನೀರು ತುಂಬಿದೆ ಅಂದ್ರೆ, ನೀರನ್ನ ಏನು ಮಾಡಿದ್ರು, ಪಂಪ್ ಮಾಡಿದ್ರು ಕೂಡ ನೀರನ್ನ ಬೇರೆ ಕಡೆಗೆ ಹೆಂಗ್ ಮಾಡೋದಂತಾನೆ ಗೊತ್ತಾಗ್ತಾ ಇಲ್ಲ. ರಾಜ ಕಾಲುವೆಗಳು ತುಂಬಿ ಹರಿತಾ ಇದೆ. Bengaluru ನ್ನ ಗ್ರೇಟರ್ Bengaluru ಮಾಡಕ್ ಹೋಗ್ತಾ ಇದ್ದಾರೆ. ಆದ್ರೆ Bengaluru ಈಗ ವಾಟರ್ Bengaluru ಆಗಿದೆ. ಈ ವಾಟರ್ Bengaluru ಇನ ಬಗ್ಗೆ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನ ಮೀಮ್ಸ್ ಮಾಡ್ತಾ ಇದ್ದಾರೆ, ಜೋಕ್ ಮಾಡ್ತಾ ಇದ್ದಾರೆ. ಎಂತೆಂತ ಜೋಕ್ ಮಾಡ್ತಾ ಇದ್ದಾರೆ ಅಂತಂದ್ರೆ, Bengaluru ನಗರದಲ್ಲಿ ಟ್ರಾಫಿಕ್ ಜಾಮ್ ಸಮಸ್ಯೆಯಿಂದಾಗಿ ಅದಕ್ಕೆ ಉತ್ತಮವಾದಂತ ಪರಿಹಾರ ಕಂಡುಹಿಡಿದಿದ್ದಾರೆ. ಏನು ಅಂತಂದ್ರೆ, ಜನ ಸ್ವಿಮ್ ಮಾಡ್ಕೊಂಡೇ ಆಫೀಸ್ಗಳಿಗೆ ಹೋಗ್ಬೋದು ಅಂತ. ಅಷ್ಟರ ಮಟ್ಟಿಗೆ ನೀರು ತುಂಬಿ ತುಳುಕ್ತಾ ಇದೆ. ಮೀಮ್ಸ್ಗಳು ಒಂದ್ ಕಡೆ ಇರ್ಲಿ, ಜೋಕ್ಸ್ ಒಂದ್ ಕಡೆ ಇರ್ಲಿ, ಜನರ ಸಂಕಷ್ಟ ನೋಡ್ತಾ ಇದ್ರೆ ನಿಜಕ್ಕೂ ಕಣ್ಣೀರು ಬರುತ್ತೆ. ಇರಕ್ಕೆ ನೆಲೆ ಇಲ್ಲದೆ, ತಿನ್ನಕ್ಕೆ ಊಟ ಇಲ್ಲದೆ, ಕುಡಿಯೋಕೆ ನೀರಿಲ್ಲದೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಕುಡಿಸೋದಕ್ಕೆ ಹಾಲು ಕೂಡ ಗತಿ ಇಲ್ಲದೆ, ವಿದ್ಯುತ್ ಇಲ್ಲದೆ ಕತ್ತಲಲ್ಲಿ ಜೀವನ ಕಳೆಯುವಂತಹ ಪರಿಸ್ಥಿತಿ. IT city, Silicon city, garden city, ಅಯ್ಯಯ್ಯೋ ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ ಜನರ ಗೋಳು ಕೇಳೋರಿಲ್ಲ. ಪ್ರತಿ ಸಲ ಆಯ್ತು, ನಾನೇ ಜರ್ನಲಿಸಂ ಬಂದು 20 ವರ್ಷ ಆಯ್ತು, ಅಟ್ಲೀಸ್ಟ್ 10 ವರ್ಷ ಇದೇ ರೀತಿಯಾದಂತಹ ಒಂದೇ ಒಂದು ಮಳೆಗೆ Bengaluru ಕೆರೆಯಂತಾಗಿ ಜನ ವಿಲ್ವಿಲ ಅಂತ ಒದ್ದಾಡುವಂತಹ ಪರಿಸ್ಥಿತಿ. ಅದೇ ರೀತಿ ಜನರ ಸಂಕಷ್ಟಗಳನ್ನ ಕೇಳೋರು ಯಾರೂ ಇಲ್ಲ. ಸಮಾವೇಶಗಳನ್ನ ಮಾಡಿಕೊಂಡು ನಾವು ಅಷ್ಟು ಸಾಧನೆ ಮಾಡ್ಬಿಟ್ಟಿದೀವಿ, ನಾವು ಇಷ್ಟು ಸಾಧನೆ ಮಾಡ್ಬಿಟ್ಟಿದೀವಿ, ನಾವು 2 ವರ್ಷದಲ್ಲಿ ಏನೇನೋ ಕಟ್ಟೆ ಹಾಕಿದೀವಿ ಅಂತ ಭಾಷಣಗಳನ್ನ ಹೊಡಿತಾರೆ. ಆದ್ರೆ ತಿರುಗಿ ನೋಡಿದ್ರೆ ಪ್ರವಾಹ ಪರಿಸ್ಥಿತಿ ಇದೆ Bengaluru ಲ್ಲಿ. Bengaluru ಯಾವ ರೀತಿ ತೋದು ತೊಪ್ಪೆ ಆಗಿದೆ ಅಂತಂದರೆ, ಇಲ್ಲಿ ಸಮಾವೇಶ ಮಾಡಿದ್ರೆ ಜನ ಹೋಗೋದು ಉಪ್ಪಿನಕಾಯಿ ಹಾಕ್ತಾರೆ ಅಂತ ಅಲ್ಲೆಲ್ಲೋ ಸಮಾವೇಶ ಮಾಡ್ತಾರೆ. ಬಟ್ ಒಂದಂತೂ ಸತ್ಯ, ಎಲ್ಲವೂ ಚೆನ್ನಾಗಿದ್ದಾಗ ಸಂಭ್ರಮಾಚರಣೆ, ಎಲ್ಲವೂ ಚೆನ್ನಾಗಿಲ್ದೇ ಇರುವಾಗ ಸಂಭ್ರಮಾಚರಣೆ ಶೋಕಾಚರಣೆ ಆಗೋಗುತ್ತೆ. ಎಲ್ಲರೂ ಕೇಳ್ತಾ ಇರುವಂತ ಏಕೈಕ ಪ್ರಶ್ನೆ, Bengaluru ಇನಲ್ಲಿ ಇಂಥ ಪರಿಸ್ಥಿತಿ ಇದ್ರು ನಾವು ಏನೋ ಸಾಧನೆ ಮಾಡಿದೀವಿ ಅಂತ ಸಂಭ್ರಮಾಚರಣೆ ಮಾಡ್ತಾ ಇದ್ದೀರಲ್ಲ ನೀವು ಕಾಂಗ್ರೆಸ್ ಪಕ್ಷದವರು, ನಿಮ್ಗೆ ಹೇಳೋರು ಕೇಳೋರು ಯಾರು ಇಲ್ವಾ ಅಂತ. ಇದು ಕೇವಲ ಕಾಂಗ್ರೆಸ್ ಪಕ್ಷದ ಅಲ್ವೇ ಅಲ್ಲ, ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಕೂಡ Bengaluru ಇನಲ್ಲಿ ಇಂಥದ್ದೇ ಪರಿಸ್ಥಿತಿ. ರಾಜ ಕಾಲುವೆ ಒತ್ತುವರಿಯನ್ನ ತೆರವು ಮಾಡುವಂತ ತಾಕತ್ತು, ಧೈರ್ಯ, ದಮ್ಮು ಯಾವ ರಾಜಕೀಯ ಪಕ್ಷಗಳಿಗೂ ಇಲ್ಲ. ಸುಮ್ಮನೆ JCBನ ತಗೊಂಡೋಗಿ ಏನೋ ಅಳ್ಳಾಡಿಸ್ತೀವಿ ಅಂತ ಹೋಗ್ತಾರೆ. ಯಾರೋ ಪ್ರತಿಷ್ಠಿತರು, ಪ್ರಭಾವಿಗಳು, ರಾಜಕಾರಣಿಗಳು, VVIPಗಳು ಒತ್ತಡ ಹಾಕಿದ ತಕ್ಷಣ ಹೋದಷ್ಟು ಸ್ಪೀಡಲ್ಲೇ JCBಗಳನ್ನ ವಾಪಸ್ ತಂದು ಬಿಡ್ತಾರೆ. ರಾಜ ಕಾಲುವೆ ಒತ್ತುವರಿಯನ್ನ ಇವರಿಂದ ತೆರವು ಮಾಡೋದಕ್ಕೆ ಸಾಧ್ಯ ಇಲ್ಲ. ಒಳ್ಳೆಯ ಚರಂಡಿ ವ್ಯವಸ್ಥೆಯನ್ನ ತರೋದಕ್ಕೆ ಇವರಿಂದ ಸಾಧ್ಯ ಇಲ್ಲ. ಸುಮಾರು 90,000 ಕೋಟಿನ, I don't know, ಎಷ್ಟು ಈ Bengaluru ದು ಬಜೆಟ್ಟು? 19,930 ಕೋಟಿ ಬಜೆಟ್. ಈ ಬಜೆಟ್ ಅಲ್ಲಿ ಎಲ್ಲೆಲ್ಲಿ ದುಡ್ಡು ಕೊಡ್ತಾರೋ ಏನೇನ್ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ಈ Bengaluru ಲ್ಲಿ ಮಳೆ ಬಂದ್ರೆ ಆಗುವಂತ ಸಮಸ್ಯೆಗೆ BBMP ಯಾವುದೇ ರೀತಿಯಾದಂಥ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಇವ್ರಿಗೆ ಬಜೆಟ್ ಬೇರೆ ಕೇಡು, ಇವ್ರಿಗೊಂದು ಭಾಷಣ ಬೇರೆ ಕೇಡು. ಮತ್ತೊಂದು ಕಡೆ ಕಾರ್ಪೊರೇಟರ್ಗಳಿಲ್ಲ, 6 ವರ್ಷದಿಂದ ಇವ್ರು ಎಲೆಕ್ಷನ್ನೇ ಮಾಡೋಕ್ಕಾಗಿಲ್ಲ. ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ತಮಗೆ ಯಾವುದೇ ರೀತಿಯಾದಂತಹ ಲಂಗು ಲಗಾಮು ಇರಬಾರ್ದು. ಕಾರ್ಪೊರೇಟರ್ಗಳಿದ್ರೆ ಒಂದು ಸ್ವಲ್ಪ ಲಂಗು ಲಗಾಮು ಹಿಡಿತಾರೆ. ಲಂಗು ಲಗಾಮಿಲ್ಲದೆ ಶಾಸಕರೊಬ್ಬರೇ ನಾವೇ ಈ ಒಂದು ಕ್ಷೇತ್ರದ ದೊರೆ ಅಂತ ಮೆರಿಬೇಕು. ನಿನ್ನೆ ನೋಡಿ ಸಾಯಿ ಲೇಔಟ್ಗೆ ಹೋಗಿದ್ದೀನಿ, ಜನ ತತ್ತರಿಸ್ತಾ ಇದ್ದಾರೆ. ಬೈರತಿ ಬಸವರಾಜ್ ಅವ್ರ ಬೋರ್ಡು ಕೂಡ ನೆಲಕ್ಕೆ ಬಿದ್ದಿದೆ. ಬಂದಿದ್ರಂತೆ ಹೋದ್ರಂತೆ, ವಾರ್ ರೂಮಲ್ಲಿ ನಿಂತ್ಕೊಂಡು ನೋಡ್ತಾರಂತೆ, ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ವೀಕ್ಷಣೆ ಮಾಡ್ತಾರಂತೆ, ವಿಡಿಯೋ ಕಾನ್ಫರೆನ್ಸ್ ಅಲ್ಲೇ ಅವ್ರಿಗೆಲ್ಲ ಗೊತ್ತಾಗ್ಬಿಡುತ್ತಂತೆ. ವಿಡಿಯೋ ಕಾನ್ಫರೆನ್ಸ್ ಅಲ್ಲೇ ಒಂದಿಷ್ಟು ಹಾಲು, ವಿಡಿಯೋ ಕಾನ್ಫರೆನ್ಸಲ್ಲೇ ನೀರು, ವಿಡಿಯೋ ಕಾನ್ಫರೆನ್ಸಲ್ಲೇ ಒಂದು ಸ್ವಲ್ಪ ಕರೆಂಟು ತೋರಿಸ್ಬಿಟ್ರೆ ಸರಿ ಹೋಯ್ತಲ್ಲ. ಇದು ವಿಡಿಯೋ ಕಾನ್ಫರೆನ್ಸ್ ಸರ್ಕಾರ. ಯಾಕೆಂದ್ರೆ ಇವ್ರಿಗೆ ಭಾಷಣ ಹೊಡಿಬೇಕು, ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. Bengaluru ಇಗೆ ಬಂದ್ರೆ ಗೊತ್ತಾಗುತ್ತೆ ಏನ್ ನುಡಿದಿದ್ದೀರಾ ಏನ್ ನಡೆದಿದ್ದೀರಾ ಅಂತ. ಓಕೆ ವೀಕ್ಷಕರೇ, ನನಗೆ ಗೊತ್ತು Bengaluru ಇನಲ್ಲಿ ಬಹಳಷ್ಟು ಜನ ಪರಿತಪಿಸ್ತಾ ಇದ್ದಾರಾ, ಬಹಳಷ್ಟು ಜನ ಪರದಾಡ್ತಾ ಇದ್ದೀರಾ. ಪ್ರತಿ ಸಾಲ ನಾನೇ ಹೋಗಿದ್ದೆ ನಿನ್ನೆ ಸಾಯಿ ಲೇಔಟ್ಗೆ. ಮೇಡಮ್ ಪ್ರತಿ ವರ್ಷನೂ ಬರ್ತೀರಾ, ಏನ್ ಮೇಡಮ್ ಆಗಿರೋದು, ಏನ್ ಮೇಡಮ್ ಪರಿಹಾರ ಸಿಕ್ಕಿರೋದು, ನಾವು ಮಾತಾಡಲ್ಲ ಹೋಗಿ ಅಂತಂದ್ರು. ಸೊ ಇಂತಹ ಭ್ರಮ ನಿರಸನ, ಇಂತಹ ನಿರಾಸೆ ನಮ್ಮ ಜನರನ್ನ ಕಾಡ್ತಾ ಇದೆ. ಆದ್ರೆ ನಾವು ಮಾತ್ರ ಸುಮ್ಮನೆ ಇರಲ್ಲ. ನಾವು ಈ ವಿಚಾರದಲ್ಲಿ ಸರ್ಕಾರದ ಗಮನ ಸೆಳೆಯೋದೇ. It's okay, ನಮ್ಗೆ ಯಾರು ಲಂಗು ಲಗಾಮು ಇಲ್ಲ, ನಾವಿರೋದು ಜನಪರವಾಗಿ. ಕರ್ನಾಟಕದ ಜನ, ಅದರಲ್ಲೂ Bengaluru ಇನ ಜನ, ನಿಮ್ಮ ಸಮಸ್ಯೆಗಳೇನು, ನೀವೇನು ಅನುಭವಿಸ್ತಾ ಇದ್ದೀರಾ, ನಿಮ್ಮ ಶಾಸಕರು, ನಿಮ್ಮ ಕ್ಷೇತ್ರದ ಶಾಸಕರು, ಸಚಿವರು ಬಂದಿದ್ದಾರಾ, ನಿಮ್ಮನ್ನ ಮಾತಾಡ್ಸಿದಾರಾ, ನಿಮ್ಗೆ ಏನಾದ್ರೂ ಸಹಾಯ ಮಾಡಿದ್ದಾರಾ, ನಿಮ್ಮ ಪರಿಸ್ಥಿತಿ ಹೇಗಿದೆ, ನಿಮ್ಗೇನಾದ್ರೂ ಸಹಾಯ ಬೇಕಾ? ನೀವು ಇವತ್ತು ದನಿ ಎತ್ತಬೇಕು. ಇವತ್ತು ಗ್ಯಾರಂಟಿ ನ್ಯೂಸ್ಗೆ ಕರೆ ಮಾಡಿ ನಿಮ್ಮ ವಿಚಾರಗಳನ್ನ, ನಿಮ್ಮ ಅಭಿಪ್ರಾಯಗಳನ್ನ, ನಿಮ್ಮ ಪರಿಸ್ಥಿತಿಯನ್ನ ನಮ್ಮೊಂದಿಗೆ ಹಂಚ್ಕೊಳ್ಳಿ. ನಾವು ಸರ್ಕಾರದ ಕಿವಿ ಹಿಂಡ್ತೀವಿ. ಸೊ ಇದೇ ಈ ಕ್ಷಣದ ಸ್ಪೆಷಲ್ Bengaluru ಜೊತೆ guarantee news.